2016 ನಾನು ಬಂದಿದ್ದು ಬೆಂಗಳೂರಿಗೆ. 14-15 short film ಮಾಡಿಬಿಟ್ಟೆ. ಅಲ್ಲೇ ಸರಿ ತಪ್ಪುಗಳು ತಿದ್ಕೊಂಬಿಡೋಣ, ಬರುತ್ತೋ ಬರಲ್ವಾ, ಸುಮ್ಮನೆ ಕಲರ್ಫುಲ್ ದುನಿಯಾ ಸಿನಿಮಾ ಮಾಡ್ತೀವಿ, ಡೈರೆಕ್ಟರ್ ಆಗ್ತೀವಿ, ಆ್ಯಕ್ಟಿಂಗ್ ಮಾಡ್ತೀವಿ, ಇಲ್ಲಿಗೆ ಬಂದು ಚೆಕ್ ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ನಮ್ಮೂರಲ್ಲೇ ಇದ್ಕೊಂಡು ಒಂದು ಸ್ವಲ್ಪ ಟೈಮ್ ವೇಸ್ಟ್ ಮಾಡ್ಬಿಡೋಣ, ಒಂದೆರಡು ವರ್ಷ ವರ್ಕೌಟ್ ಆದರೆ ಹೋಗೋಣ ಅಂತೇಳಿ ಅಲ್ಲೇ ಚೆಕ್ ಮಾಡ್ಕೊಂಬಿಟ್ವಿ. ಯಾರ್ಯಾರು ಟಚ್ ಇಲ್ಲ, ಎಲ್ಲ ಫೇಸ್ಬುಕ್ಕೆ. ಅಲ್ಲಿ ಶಾರ್ಟ್ ಫಿಲ್ಮ್ ಎಲ್ಲ ಮಾಡಿ ಯೂಟ್ಯೂಬಿಗೆ ಬಿಟ್ಮೇಲೆ ತೀರಾ ವರ್ಸ್ಟ್ ಕೇಸ್ ಏನಲ್ಲ, ಓಕೆ ಮಾಡಬಲ್ಲಿವಿ, ಏನು ಗೊತ್ತಿಲ್ಲದ್ರೆ ಈ ಥರ ಮಾಡಬಲ್ವಿ, ಒಂದು ಕಾನ್ಫಿಡೆನ್ಸ್ ಬಂದಮೇಲೆ ಇನ್ನು ಜಾಬ್ ರಿಸೈನ್ ಮಾಡಿಬಿಟ್ಟು ಇನ್ನು ಬೆಂಗಳೂರು ಬಂದ್ವಿ. ಬೆಂಗಳೂರು ಬಂದು ನಾ ಫೇಸ್ಬುಕ್ಕಲ್ಲಿ ಎಲ್ಲ ಮೆಸೇಜ್ ಮಾಡೋದು, ಯಾರ್ಯಾರು ಪೋಸ್ಟರ್ ಹಾಕ್ತಾರೆ. 24 ಕ್ರಾಫ್ಟ್ಸ್ನಲ್ಲಿ ಎಲ್ಲರೂ ಬಂದು ಕೆಲಸ ಮಾಡ್ತಾರೆ, ಬಟ್ ಅವ್ರಿಗೆ ಕೆಲಸ ಮಾತ್ರ ಮಾಡೋದು ಗೊತ್ತು, ಹೆಂಗೆ ಮಾಡೋದು ಅಂತ ಯಾರಿಗೂ ಗೊತ್ತಿಲ್ಲ. ಅದು ಹೆಂಗೆ ಮಾಡೋದು ಅಂತ ಹೇಳ್ಕೊಡೋದೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್. ಎಷ್ಟು ಚೆನ್ನಾಗಿ ಜಡ್ಜ್ ಮಾಡ್ತೀಯ ಕತೆನ, ಇದು ಕತೆ ಈ 2024 25 ಈ ಟೈಮ್ನಲ್ಲಿ ವರ್ಕೌಟ್ ಆಗುತ್ತಾ, ಈ ಪೀರಿಯಡ್ನಲ್ಲಿ ಈ ಸಿನಿಮಾ ಈ ಕತೆ ಮಾಡಿದ್ರೆ ವರ್ಕ್ ಆಗುತ್ತಾ, ಅಷ್ಟು ಕಾಮನ್ ಸೆನ್ಸ್ ಇದ್ರೆ ಸಾಕು. ನೀನು ಕಲಿಯೋ ಒಂದು ಆಸೆ, ಆಸಕ್ತಿ, ಕಾಮನ್ ಸೆನ್ಸ್ ಜೊತೆಗೆ ನೀನು ಎಷ್ಟು ಕಲಿತಿ, ಅದ್ರ ಒಳಗಡೆ ಎಷ್ಟು ನುಗ್ಗುತ್ತಿ, ಇನ್ನು ಏನೇನು ತಿಳ್ಕೊಂತಿ, ಡಿಪಾರ್ಟ್ಮೆಂಟ್ಗಳು ಯಾವ ಥರ ಹ್ಯಾಂಡಲ್ ಮಾಡ್ತಿ, ಆರ್ಟಿಸ್ಟ್ನಾಗಿರ್ಬೋದು, ಒಂದು ಸೀನ್ ಕ್ರಿಯೇಟ್ ಮಾಡಕತ್ತಾರ, ಒಂದು ಸೀನ್ ತೆಗಿತಾ ಇದೀವಿ ಅಂದರೆ ಅದು ಬ್ಯಾಕ್ಗ್ರೌಂಡ್ ಏನಿರ್ಬೇಕು, ಏನೇನು ಬೇಕು, ಯಾವ ಥರ ವರ್ಕ್ ಮಾಡಬೇಕು, ಅದ್ರ ಒಂದು ಕಾಮನ್ ಅದು ನಾಲೆಜು ಅದೆಷ್ಟು ಚೆನ್ನಾಗಿ ಕಲ್ತ್ಕೊಂತೀವಿ ನೀನು ಅಷ್ಟು ನಿನ್ನ ಸಿನಿಮಾಗೆ ಯೂಸ್ ಆಗುತ್ತೆ ಅಷ್ಟೇ. ಬೇರೆ ಸಿನಿಮಾಗೆ ಯೂಸ್ ಆಗೋದಲ್ಲ, ನಿನ್ನ ಸಿನಿಮಾಗೆ ಯೂಸ್ ಆಗುತ್ತೆ. ಅಸಿಸ್ಟೆಂಟ್ ಡೈರೆಕ್ಟರ್ ಅಂದ್ರೆ ಒಂದು ನೆಕ್ಸ್ಟ್ ಡೈರೆಕ್ಟರ್ ಆಗೋನಲ್ವಾ, ಸೊ ಅವ್ನ ಸಿನಿಮಾಗೆ ಎಷ್ಟು ಬೇಕಾಗುತ್ತೋ ಇನ್ನೊಬ್ರು ಸಿನಿಮಾದಲ್ಲಿ ಕಲ್ತ್ಕೊಂಡು ಹೋಗೋದೇ ಅಷ್ಟೇ.
ನಮಸ್ಕಾರ ವೀಕ್ಷಕರೇ, You and Me studio YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಒಂದು ಸಿನಿಮಾಗೆ hero, heroine, villain, comedian, etcetera etcetera ಇವ್ರು ಯಾರು ಇಲ್ಲದೆ ಸಿನಿಮಾ ಮಾಡ್ಬೋದು. ಆದರೆ ಇದೊಂದು ಡಿಪಾರ್ಟ್ಮೆಂಟ್ ಇಲ್ಲದೆ ಸಿನಿಮಾ ಮಾಡೋಕ್ಕಾಗಲ್ಲ. ಸಿನಿಮಾದಲ್ಲಿರೋ 24 ಕ್ರಾಫ್ಟಲ್ಲಿ ಇದೊಂದು most underrated, sorry, most wanted department ಯಾವುದಾದ್ರೂ ಇದೆ ಅಂದರೆ ಅದು ಇದೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್. ನೀವು ಇಲ್ಲಿವರೆಗೂ pan India hero, heroine, villain ಇವರೆಲ್ಲರೂ ನೋಡಿರ್ತೀರ. ಆದರೆ pan India assistant director, associate director ಯಾವ ಥರ ನೋಡಿದಿರಾ? ನಾನು ಪರಿಚಯ ಮಾಡಿಸ್ತೀನಿ ಬನ್ನಿ. ನಮ್ಮ ಇವತ್ತಿನ ಗೆಸ್ಟ್ ಬಗ್ಗೆ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಇವ್ರ ಹೆಸರು ಬಾಲಕೃಷ್ಣ ಯಾದವ್ ಅಂತ. ಮೂಲತಃ ಸಂಡೂರಿನ ಮೈನ್ಸಲ್ಲಿ ಸೂಪರ್ವೈಸರ್ ಕೆಲಸ ಮಾಡ್ಕೊಂಡಿದ್ರು. ತದನಂತರ ಶುರು ಮಾಡಿದ್ದೆ ಒಂದಷ್ಟು ಶಾರ್ಟ್ ಫಿಲಮ್. ಅಲ್ಲಿಂದ ಶುರು ಮಾಡಿ RGV, Rishabh Shetty ಅಂತ ಸ್ಟಾರ್ ಡೈರೆಕ್ಟರ್ ಜೊತೆ ವರ್ಕ್ ಮಾಡಿ ಇತ್ತೀಚಿನ ರೀಸೆಂಟ್ ಸೆನ್ಸೇಷನ್ ಇಟ್ಟಾದ ಕಾಂತಾರ ಚಾಪ್ಟರ್ 1ವರೆಗೂ ವರ್ಕ್ ಮಾಡಿದ್ದಾರೆ. ನನ್ನ ಮತ್ತು ಬಾಲಕೃಷ್ಣ ಯಾದವ್ ಪರಿಚಯದ ಬಗ್ಗೆ ಹೇಳ್ಬೇಕಂದ್ರೆ ನಾನು 2017-18ರಲ್ಲಿ ಫೇಸ್ಬುಕ್ ಯೂಸ್ ಮಾಡ್ತಿದ್ದಾಗ ಪರಿಚಯದ ಇಂಡಸ್ಟ್ರಿಯ ಮೊದಲನೇ ವ್ಯಕ್ತಿ ಅನ್ಸುತ್ತೆ ಮೇ ಬಿ. ಅಲ್ಲಿಂದ ಇಲ್ಲಿವರೆಗೂ ನನಗೆ ಯಾವುದೇ ನಂಬರ್, ಯಾವುದೇ ಟೆಕ್ನಿಷಿಯನ್ ಆಗಲಿ ಆರ್ಟಿಸ್ಟ್ ಆಗಲಿ ನಂಬರ್ ಬೇಕು ಅಂದರೆ ಜಸ್ಟ್ ಈ ಥರ ಮೆಸೇಜ್ ಮಾಡಿದ್ರೆ ಆ ಕಡೆಯಿಂದ ಅವ್ರ ಡೀಟೇಲ್ಸ್ ಎಲ್ಲ ಕಳಿಸ್ಬಿಟ್ಟು ಮಗ ಇವ್ರು ಈ ಥರ ಈ ಥರ ಈ ಥರ ಅಂತ ಹೇಳ್ತಾರೆ. ಅವರೇ ಒಂದಷ್ಟು ಕೋಆರ್ಡಿನೇಟ್ ಮಾಡ್ತಾರೆ ನಮ್ಮ ಹುಡುಗನೇ ಮಾಡಿ ಅಂತ. ನನಗೆ ಇವತ್ತು ಇಂಡಸ್ಟ್ರಿಲಿ ಒಂದಷ್ಟು ಜನ ಯಾರಾದರೂ ಪರಿಚಯ ಇದ್ದಾರೆ ಅಂದರೆ ಅದಕ್ಕೆ ಮೇಯ್ನ್ ರೀಸನ್ನು ಬಾಲಕೃಷ್ಣ ಯಾದವ್ ಅವರ ಫೇಸ್ಬುಕ್ ಮತ್ತು ಅವರೇ ಕಾರಣ. ಸೊ ಬಾಲಕೃಷ್ಣ ಯಾದವ್ ಅವರ short film to Kantara chapter 1ವರೆಗೂ ಒಂದಷ್ಟು ಜರ್ನಿ ಬಗ್ಗೆ ಮಾತಾಡಿದ್ದೀವಿ. ಈ ವಿಡಿಯೋ ನಿಮಗೆ ವರ್ತ್ ಅನ್ಸಿದ್ರೆ ಒಂಚೂರು ಆ like, comment, share, subscribe button ಒಂಚೂರು ಜೋರಾಗಿ ಒತ್ತಿ.
Balakrishna Yadav ಅವರೇ, you and me studio ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ.
Thank you.
ಹೇಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ. ಆಫ್ಟರ್ ಲಾಂಗ್ ಟೈಮ್ ಇವಾಗ ಫಸ್ಟ್ ಸೆಕೆಂಡ್ ಎಪಿಸೋಡ್ ಮಾಡೋಣ ಅಂದ್ಕೊಂಡ್ವಿ, ಈಗ ಸಿಗ್ತಾ ಇದ್ವಿ.
ಎಲ್ಲದಕ್ಕೂ ಟೈಮ್ ಕೂಡಿ ಬರ್ಬೇಕಲ್ಲ.
ನೀವು ಸಂಡೂರಲ್ಲಿ ಮೈನ್ಸಲ್ಲಿ ವರ್ಕ್ ಮಾಡ್ತಿದ್ರಿ, ಆದರೆ ಈ ಸಿನಿಮಾ ಕಡೆ ಯಾಕೆ ಬಂದ್ರೆ? ಅಂದರೆ ಆ ಫಸ್ಟ್ AD chance ಹೆಂಗೆ ಬಂತು?
ಇಲ್ಲ, ಏಡಿ ಚಾನ್ಸ್ ಏನು ಬಂದಿಲ್ಲ. ಈಗ ಎಲ್ಲರಿಗೂ ಒಂದೊಂದು ಹವ್ಯಾಸ ಇದ್ದಂಗೆ ಖಾಲಿ ಇದ್ದಾಗ ಎಲ್ಲರೂ ಸಿನಿಮಾ ನೋಡ್ತಾರಲ್ಲ, ಸೇಮ್ ಅದೇ ಥರ ನಾವು ಸಿನಿಮಾ ನೋಡ್ಕೊಂತ ಇದ್ವಿ. ಆಫ್ಟರ್ 10th ಆದ್ಮೇಲೆ ಇನ್ನು 10th, PUC, degree ಈ ಟೈಮಲ್ಲೆಲ್ಲ ಸಿನಿಮಾ ನೋಡ್ತಿದ್ವಿ. ಎಲ್ಲರೂ ಎಂಜಾಯ್ಮೆಂಟಿಗೆ ನೋಡ್ತಾ ಇದ್ರು. ನಾನು ಅವ್ರ ಥರನೇ ಎಂಜಾಯ್ಮೆಂಟ್ ನೋಡ್ತಾ ಇದ್ದೆ. ನೋಡ್ತಾ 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 ಅದೊಂಥರ ಸಿನಿಮಾ ನೋಡಿದ್ಮೇಲೆ ನರೇಷನ್ ಮಾಡೋದು, ಫ್ರೆಂಡ್ಸ್ ಜೊತೆಗೆಲ್ಲ ಸೇರ್ಕೊಳ್ಳೋದು, ಹೆಂಗಿತ್ತು ಸಿನಿಮಾ ಅಂತ ಕೇಳಿದಾಗ ಅದನ್ನ ಬಿಡಿಸಿ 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 ಹೇಳೋದು, ಸಿನಿಮಾ ಚೆನ್ನಾಗಿಲ್ಲದ್ರೆ ನಮ್ಮದೇ ಓನ್ ಕತೆ ಸೃಷ್ಟಿಸ್ಕೊಂಡು ಇದು ಹಿಂಗಿದ್ರೆ ಚೆನ್ನಾಗಿರೋದು ಅಂತ ಹೇಳೋದು, ಮಸಾಲೆ ಹಾಕಿ ಈ ಥರ ಹೇಳಿ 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 ಫೈನಲ್ ಆಗಿ ಓಕೆ ನಮಗೂ ಇಲ್ಲಿ ಏನೋ ಮಾಡ್ಬೋದು ಅಂತೇಳಿ ಸೊ ಶಾರ್ಟ್ ಫಿಲ್ಮ್ ಸ್ಟಾರ್ಟ್ ಮಾಡಿದೆ.
ಸ್ವಲ್ಪ ಮಸಾಲೆ ಹಾಕಿ.
ನೀವು ಹೆಂಗೆ ಬ್ಯಾಟ್ರಿ ದುಡ್ಡಿ ಸ್ಟಾರ್ಟ್ ಮಾಡಿದ್ರು ಅದೇ ಥರ ನಮ್ಮೂರಲ್ಲಿ ನಾವು ಶಾರ್ಟ್ ಫಿಲ್ಮ್ ಸ್ಟಾರ್ಟ್ ಮಾಡಿದ್ವಿ. ನೋಡಿದ್ವಿ, ಫಸ್ಟ್ ಒಂದು 10 ನಿಮಿಷ, ಆಮೇಲೆ ಒಂದು 15 ನಿಮಿಷ ಶಾರ್ಟ್ ಫಿಲ್ಮು, ಆಮೇಲೆ 18 ನಿಮಿಷದೊಂದು, ಆಮೇಲೆ 32 ನಿಮಿಷದೊಂದು, ಈ ಥರ ಒಂದು 4 ಶಾರ್ಟ್ ಫಿಲ್ಮ್ ಮಾಡಿ ಯೂಟ್ಯೂಬಿಗೆ ಅಲ್ಲಿ ನಮ್ಮೂರಲ್ಲಿ ಪ್ರೀಮಿಯರ್ ಶೋ ಹಾಕಿದ್ಮೇಲೆ ಗೊತ್ತಾಯ್ತು, ಓಕೆ ನಾವು ಕೂಡ ಬದುಕಬಲ್ಲೆವೆ, ನಾ ಹೋಗೋಣ ಅಂತೇಳಿ ಎಲ್ಲ ಕೆಲಸ ಗಿಲ್ಸ ಎಲ್ಲ ರಿಸೈನ್ ಮಾಡಿಬಿಟ್ಟು ಚಲೋ ಬೆಂಗಳೂರು, ಎಲ್ಲರೂ ಬಟ್ಟೆ ಬ್ಯಾಗ್ ತಗೊಂಡಂಗೆ ನಾವು ತಗೊಂಡು ಬಂದೆ.
ಓಕೆ, ನೀವು ಶಾರ್ಟ್ ಫಿಲ್ಮ್ ಮಾಡಿ ಆಮೇಲೆ ಅಸಿಸ್ಟೆಂಟ್ ಆಗಿದ್ದೆ.
ಹೌದೌದು, ಅಸಿಸ್ಟೆಂಟ್ ಆಗಿ ಬಂದೆ. ಫಸ್ಟ್ ಚೆಕ್ ಮಾಡ್ಕೊಂಡ್ವಲ್ಲ ನಾವು ಏನು ನಮ್ಗೆ ಹೆಂಗೆ ಅಂತ. ಹಂಗಾಗಿ ಲೇಟ್ ಕಮರ್ ನಾನು ಆಲ್ಮೋಸ್ಟ್ ಆಲ್ 2016 ನಾನು ಬಂದಿದ್ದು ಬೆಂಗಳೂರಿಗೆ. 14, 15 ಶಾರ್ಟ್ ಫಿಲ್ಮ್ ಮಾಡಿಬಿಟ್ಟೆ. ಅಲ್ಲೇ ಸರಿ ತಪ್ಪುಗಳು ತಿದ್ಕೊಂಬಿಡೋಣ, ಬರುತ್ತೋ ಬರಲ್ವಾ, ಸುಮ್ಮನೆ ಕಲರ್ಫುಲ್ ದುನಿಯಾ ಸಿನಿಮಾ ಮಾಡ್ತೀವಿ, ಡೈರೆಕ್ಟರ್ ಆಗ್ತೀವಿ, ಆ್ಯಕ್ಟಿಂಗ್ ಮಾಡ್ತೀವಿ, ಇಲ್ಲಿಗೆ ಬಂದು ಚೆಕ್ ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ನಮ್ಮೂರಲ್ಲೇ ಇದ್ಕೊಂಡು ಒಂದು ಸ್ವಲ್ಪ ಟೈಮ್ ವೇಸ್ಟ್ ಮಾಡ್ಬಿಡೋಣ, ಒಂದೆರಡು ವರ್ಷ ವರ್ಕೌಟ್ ಆದರೆ ಹೋಗೋಣ ಅಂತೇಳಿ ಅಲ್ಲೇ ಚೆಕ್ ಮಾಡ್ಕೊಂಬಿಟ್ವಿ.
ಅಂದರೆ ಈ ಕಾಂಟ್ಯಾಕ್ಟ್ಸ್ ಯಾವ ಥರ? ಅಂದರೆ
ಎಲ್ಲ ಫೇಸ್ಬುಕ್ಕೆ. ನನಗೆ ಬೆಂಗಳೂರಲ್ಲಿ ಯಾರೂ ಪರಿಚಯ ಇದ್ದಿಲ್ಲ, ಯಾರೂ ಗೊತ್ತಿಲ್ಲ, ಯಾರ್ಯಾರು ಟಚ್ ಇಲ್ಲ, ಎಲ್ಲ ಫೇಸ್ಬುಕ್ಕೆ. ಅಲ್ಲಿ ಶಾರ್ಟ್ ಫಿಲ್ಮ್ ಎಲ್ಲ ಮಾಡಿ ಯೂಟ್ಯೂಬಿಗೆ ಬಿಟ್ಮೇಲೆ ತೀರಾ ವರ್ಸ್ಟ್ ಕೇಸ್ ಏನಲ್ಲ, ಓಕೆ ಮಾಡಬಲ್ಲಿವಿ, ಏನು ಗೊತ್ತಿಲ್ಲದ್ರೆ ಈ ಥರ ಮಾಡಬಲ್ವಿ, ಒಂದು ಕಾನ್ಫಿಡೆನ್ಸ್ ಬಂದಮೇಲೆ ಇನ್ನು ಜಾಬ್ ರಿಸೈನ್ ಮಾಡಿಬಿಟ್ಟು ಇನ್ನು ಬೆಂಗಳೂರು ಬಂದ್ವಿ. ಬೆಂಗಳೂರು ಬಂದು ನಾ ಫೇಸ್ಬುಕ್ಕಲ್ಲಿ ಎಲ್ಲ ಮೆಸೇಜ್ ಮಾಡೋದು, ಯಾರ್ಯಾರು ಪೋಸ್ಟರ್ ಹಾಕ್ತಾರೆ, ನಮ್ಮ ಚಿತ್ರ ಓಪನಿಂಗ್ ಆಗಿದೆ, ಗುಡಿಯಲ್ಲಿ ಪೂಜಾ ಕಾರ್ಯಕ್ರಮ ನೆರವೇರಿತು ಅಂದಾಗ ಆವತ್ತಿನ ದಿನ ಅದು ಫಾರ್ ಎಕ್ಸಾಂಪಲ್ ಇವತ್ತು ಫ್ರೈಡೇ ದಿನ ಪೂಜೆ ಆಗಿರುತ್ತೆ, ಸ್ಯಾಟರ್ಡೆ ಸಂಡೇ ಪೇಪರ್ನಲ್ಲಿ ಬರುತ್ತೆ. ಸಂಡೇ ಪೇಪರ್ನಲ್ಲಿ ಬಂದರೆ ಇನ್ನು ಸ್ಯಾಟರ್ಡೆ ಸಂಡೇ ಆಲ್ರೆಡಿ ಫೋಟೋಗಳು ಎಲ್ಲರೂ ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡಿರ್ತಾರೆ. ಸೊ ಫಾರ್ ಎಕ್ಸಾಂಪಲ್ ಅಂಕುಶ್ ಮಧುಗಿರಿ ಅವರ ನಿರ್ದೇಶನದಲ್ಲಿ ಮೂವಿ ಅನೌನ್ಸ್ ಆಗಿದೆ ಅಂತ ಅವ್ರ ನಿರ್ದೇಶನದಲ್ಲ ಬರುತ್ತೆ. ಅಂಕುಶ್ ಮಧುಗಿರಿ ಅಂತ ಹೇಳಿದ್ರೆ ಒಂದು 100 ಜನ ಹೆಸರು ಬರ್ತವೆ ಫೇಸ್ಬುಕ್ಕಲ್ಲಿ. ಅದರಲ್ಲಿ ಚೆಕ್ ಮಾಡ್ಕೊಂತ ಚೆಕ್ ಮಾಡ್ಕೊಂತ ಹೋದಾಗ ನೀವು ಆಟೋಮೆಟಿಕ್ ಆಗಿ ಅದು ಫೋಟೋ ಅಪ್ಲೋಡ್ ಮಾಡಿರ್ತೀರ, ಹಿಂದೆ ಕವರ್ ಫೋಟೋ ಹಾಕೊಂಡಿರ್ತಾರೆ ನಿಮ್ದು ಪೂಜೆದು ಅದೆಲ್ಲ. ಸೊ ನೀವೇ ಅಂತ ಗೊತ್ತಾಗುತ್ತೆ. ಅಲ್ಲಿ ಮೆಸೇಜ್ ಹಾಕೋದು, ಸರ್ ಈ ಥರ ಶಾರ್ಟ್ ಫಿಲ್ಮ್ ಮಾಡಿದ್ದೀನಿ, ನಾನೇನು ಅಸಿಸ್ಟೆಂಟಾಗಿ ಬರ್ಬೇಕು ಅಂತೇಳಿ. ಸೊ ಈ ಥರ ಮಾಡಿದಾಗ ಒಬ್ಬರಾದ್ರೂ ಒಬ್ಬರು ರಿಪ್ಲೈ ಮಾಡೇ ಮಾಡ್ತಾಯಿದ್ರು. ನಾನು ಹಿಂಗೆ 2016ಕ್ಕೆ ಶಾರ್ಟ್ ಫಿಲ್ಮ್ ಎಲ್ಲ ಮುಗಿಸ್ಕೊಂಡು ಪೂರ್ಣ ಪ್ರಮಾಣದಲ್ಲಿ ಸಹ ನಿರ್ದೇಶನ ಆಗಿ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡೋಣ ಅಂತ ಬೆಂಗಳೂರಿಗೆ ಬಂದಾಗ ಬಿಗ್ ಬಾಸ್ ವಿನ್ನರ್ ಪ್ರಥಮ್ ಅವ್ರದ್ದು ಸಿನಿಮಾ ಅನೌನ್ಸ್ ಆಯಿತು, ದೇವರಂತ ಮನುಷ್ಯ ಅಂತ. ಚಾಮರಾಜಪೇಟೆಯಲ್ಲಿ ರೂಮ್ ಇತ್ತು. ಒಂದಿನ ಸಂಡೇ ಪೇಪರ್ ಹಿಂಗೆ ಚೆಕ್ ಮಾಡ್ಕೊತಾ ಇದ್ದಾಗ ದೇವೇಗೌಡರು ಓಪನಿಂಗ್ ಮಾಡಿದ್ರು, ದೇವರಂತ ಮನುಷ್ಯ ಫಿಲ್ಮು ಅನೌನ್ಸ್ ಆಯಿತು, ಕಿರಣ್ ಶೆಟ್ಟಿ ಅಂತ ಡೈರೆಕ್ಟ್ರು ಅಂತೇಳಿ ಎಲ್ಲ ಇತ್ತು. ಸೊ ಅಲ್ಲಿ ಎಷ್ಟು ಜನ ಹೆಸರು, ಆ ಪೋಸ್ಟರ್ ಕೆಳಗೆ ಎಷ್ಟು ಜನ ಹೆಸರು ಇತ್ತು ಅಷ್ಟು ಜನಕ್ಕೂ ಟೈಪ್ ಮಾಡೋದು, ಎಲ್ಲರಿಗೂ ಮೆಸೇಜ್ ಕಳ್ಸೋದು. ಮತ್ತೆ ಇನ್ನೊಂದು ಸಿನಿಮಾ ಅನೌನ್ಸ್ ಅವ್ರದ್ದು ಎಲ್ಲರಿಗೂ ಟೈಪ್ ಮಾಡೋದು, ಎಲ್ಲರಿಗೂ ಮೆಸೇಜ್ ಕಳ್ಸೋದು, ನನ್ನ ಶಾರ್ಟ್ ಫಿಲ್ಮ್ ಲಿಂಕ್ ಕಳ್ಸೋದು. ನಾ ಈ ಥರ ಶಾರ್ಟ್ ಫಿಲ್ಮ್ ಮಾಡಿದ್ದೀನಿ, ಒಂದು ಅಸಿಸ್ಟೆಂಟ್ ಆಗಿ ಮಾಡ್ಬೇಕು, ದೊಡ್ಡ ಸಿನಿಮಾ ಮಾಡಿಲ್ಲ ಅಂತ. ಆವಾಗ ದೇವರಂತ ಮನುಷ್ಯ ಡೈರೆಕ್ಟರ್ ಕಿರಣ್ ಶೆಟ್ಟಿ ಅಂತ ಅವ್ರು ರಿಪ್ಲೈ ಮಾಡಿದ್ರು.
ಅದೇ ಫಸ್ಟ್ ಸಿನಿಮಾ.
ಅದೇ ಫಸ್ಟ್ ಸಿನಿಮಾನೇ ಅವ್ರು ರಿಪ್ಲೈ ಮಾಡಿದ್ರು. ಇಲ್ಲೇ ನಾಗರಬಾವಿ ಅನ್ನಪೂರ್ಣೇಶ್ವರಿ ಬಡಾವಣೆಯಲ್ಲಿ ಆಫೀಸ್ ಇತ್ತು. ಅವರು ರಿಪ್ಲೈ ಮಾಡಿದ್ರು, ಎಲ್ಲಿದ್ದೀರಾ ನೀವು ಅಂದ್ರೆ ಚಾಮರಾಜಪೇಟೆಯಲ್ಲಿ ಇದ್ದೀನಿ ಸರ್. ಹೌದಾ ಸರಿ ಅಂತೇಳಿ ನಂಬರ್ ಹಾಕಿದ್ರು. ಅವ್ರು ಫಸ್ಟ್ ಅವ್ರ ನಂಬರ್ ಹಾಕಿದ್ರು. ಫೋನ್ ಮಾಡಿದ್ರೆ ಮಾತಾಡಿದ್ರು. ಹೌದಾ, ಎಷ್ಟು ಮಾಡಿದ್ರಿ? ಒಂದೇ ಶಾರ್ಟ್ ಫಿಲ್ಮ್ ಮಾಡಿದ್ರೆ? ಇಲ್ಲ ಸರ್, 4 ಮಾಡಿದೆ, ಒಂದು ಕಳಿಸಿದೆ the best ಅಂತ. ಯಾವ್ಯಾವ ಸಿನಿಮಾ ಅವ್ರು ಕೆಲಸ ಮಾಡಿದ್ರೆ? ಯಾವ್ದು ಮಾಡಿಲ್ಲ ಸರ್ ಇನ್ನು. ಹೌದಾ, ಫ್ರೀ ಇದ್ರೆ ಬನ್ನಿ ಅಂತಂದ್ರೆ. ನಾನು ಚಾಮರಾಜಪೇಟೆಯಿಂದ ಬಂದೆ. ಬಂದು ಅನ್ನಪೂರ್ಣೇಶ್ವರ ನಗರದಲ್ಲಿ ಅವ್ರ ಆಫೀಸ್ ಇತ್ತು. ಬಂದು ಮೀಟ್ ಆದೆ. ಮೀಟ್ ಆದಾಗ ಅವರ ಅಸೋಸಿಯೇಟು ಕೋ ಡೈರೆಕ್ಟರ್ಗಳೆಲ್ಲ ಇದ್ರು. ಅವ್ರು ಕೆಲವು ಕಂಡೀಷನ್ಗಳು ಹಾಕಿದ್ರು, ಎಲ್ಲದಕ್ಕೂ ಓಕೆ ಸರ್ ಅಂದ್ರು. ನನಗೂ ಅದೇ ಬೇಕಾಗಿತ್ತು, ರೂಮಲ್ಲೇ ಇರ್ಬೇಕಂದ್ರು. ಓಕೆ ರೂಮಲ್ಲೇ ಸರಿ, ಸ್ಯಾಲ್ರಿ ಇಷ್ಟು ಕೊಡ್ತೀವಿ ಅಂದ್ರು. ಓಕೆ ಸಾಕು. ಹಂಗೆ ಸ್ಟಾರ್ಟ್ ಆಯ್ತು.
ಅಲ್ಲಿಂದ ಇಲ್ಲಿವರೆಗೂ ಒಂದು 8 to 10 years ಆಗಿರ್ಬೋದು.
8 ಇಯರ್ಸ್ ಆಯ್ತು. ಕೊರೋನಾ ಗಿರೋನ ಎಲ್ಲ ಕಟ್ ಮಾಡಿದ್ರೆ 8 ವರ್ಷ ಆಗುತ್ತೆ.
ಭಾರಿ ಗಟ್ಟಿ ಗುಂಡಿಗೆನೆ ಎಲ್ಲ. ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಇಷ್ಟು ವರ್ಷ ಇದ್ದೀರಾ.
ಅಂದ್ರೆ ಮುಗಿಸ್ಕೊಂಡೆ ಬಂದಿವಲ್ಲ, ಫಿಕ್ಸ್ ಆಗಿಯೇ ಬಂದಿವಿ, ಮಾಡ್ಲೇಬೇಕಂತ.
ಅಂದರೆ ಈ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಏನೇನು ವರ್ಕ್ ಇರುತ್ತೆ ಅಂದರೆ assistant director, associate director, co director ಈ ಥರ ಇರ್ತಾವಲ್ಲ, ಅಂದರೆ ಅದರ ಜಾಬ್ಸ್ ಏನೇನು ಇರ್ತಾವೆ ಒಂಚೂರು ಡೀಟೇಲ್ ಆಗಿ ಹೇಳ್ಬೋದಾ?
ಕತೆ ಅಂತ ಸ್ಟಾರ್ಟ್ ಆದ್ಮೇಲೆ ಆ ಸೀನಿಗೆ ಏನ್ ಬೇಕು, ಡೈರೆಕ್ಟರ್ ಏನ್ ಅನ್ಕೊಂಡಿದ್ದಾರೆ, ಕತೆ ಏನ್ ಕೇಳ್ತಾ ಇದೆ, ಅದಕ್ಕೆ ನಾವು ಡೈರೆಕ್ಟರ್ಗೆ ಲೆಫ್ಟು ರೈಟು ಬ್ಯಾಕು ಬೆನ್ನೆಲುಬಾಗಿ ಆ ಸೀನಿಗೆ ಬೇಕಾಗಿರೋ ಕೆಲಸ ಏನೇನ್ ಬೇಕು ಅಂತ ಮುಂದೆ ನಿಂತು ನಾವು ಮಾಡಿಸ್ತೀವಲ್ಲ, ಅದೇ ಕೋರ್ ಗ್ಯಾಂಗ್, ಅದೇ ಡೈರೆಕ್ಷನ್ ಡಿಪಾರ್ಟ್ಮೆಂಟ್. ಸಿನಿಮಾ ಒಂದು ಶಾರ್ಟ್ ತೆಗಿಬೇಕಾದ್ರೆ, ಒಂದು ಸೀನ್ ತೆಗಿಬೇಕಾದ್ರೆ ಎಷ್ಟು ಡಿಪಾರ್ಟ್ಮೆಂಟ್, 24 ಫ್ರೇಮ್ಸ್ ಅಂತ ಏನಂತೀವಿ, 24 ಕ್ರಾಫ್ಟ್ಸ್ ಅಂತ ಏನಂತೀವಿ, 24 ಕ್ರಾಫ್ಟ್ಸ್ನಲ್ಲಿ ಎಲ್ಲರೂ ಬಂದು ಕೆಲಸ ಮಾಡ್ತಾರೆ. ಬಟ್ ಅವ್ರಿಗೆ ಕೆಲಸ ಮಾತ್ರ ಮಾಡೋದು ಗೊತ್ತು, ಹೆಂಗ್ ಮಾಡೋದು ಅಂತ ಯಾರಿಗೂ ಗೊತ್ತಿಲ್ಲ. ಅದು ಹೆಂಗ್ ಮಾಡೋದು ಅಂತ ಹೇಳ್ಕೊಡೋದೇ ಡೈರೆಕ್ಷನ್ ಡಿಪಾರ್ಟ್ಮೆಂಟ್. ಎದಕ್ಕೆ ಮಾಡಬೇಕು, ಏನು ಮಾಡಬೇಕು, ನೀನು ಎಷ್ಟು ಕೆಲಸ ಮಾಡಬೇಕು, ಎಲ್ಲಿಂದ ಎಲ್ಲಿ ತನಕ ಮಾಡಬೇಕು, ಏನು ಮಾಡಬೇಕು, ಯಾವಾಗ ಮಾಡಬೇಕು ಅಂತನ್ನ ಆರ್ಡರ್ ಮಾಡಿ ಕಮೆಂಟ್ ಮಾಡೋ ಒಂದು ಡಿಪಾರ್ಟ್ಮೆಂಟೇ ಡೈರೆಕ್ಷನ್ ಡಿಪಾರ್ಟ್ಮೆಂಟ್.
ನಾರ್ಮಲಾಗಿ ಎಲ್ಲ ಆ್ಯಕ್ಟರ್ಸ್ ಎಲ್ಲ ಫಿಲಮ್ ಶುರು ಆದ್ಮೇಲೆ ಬರ್ತಾರೆ. ನೀವು ಫಿಲಮ್ ಶುರುವಾಕಿನ ಮುಂಚೆನೇ ಬಂದಿರ್ತೀರ, ಮತ್ತೆ ಡೆಡ್ ಎಂಡ್ವರೆಗೂ ಇರ್ತೀರ, ಮುಗಿಯೋವರೆಗೂ. ಅಂದರೆ ವರ್ಕಿಂಗ್ ಪ್ರೊಸೆಸ್ ಹೇಳ್ಬೋದಾ, ಸ್ಟಾರ್ಟ್ ಟು ಎಂಡ್?
ಫಸ್ಟು ಅದೇ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ಫಸ್ಟು ಕತೆ ಓಕೆ ಆಗಿ ರೈಟರ್ ಕಡೆಯಿಂದ ಡೈರೆಕ್ಟರ್ ಕಡೆಯಿಂದ ಕತೆ ಓಕೆ ಆಗಿ ಕತೆ ಲಾಕ್ ಆಗಿ ಪ್ರೊಡ್ಯೂಸರ್ಗೆ ಪಿಚ್ ಮಾಡ್ತಾರೆ. ಪ್ರೊಡ್ಯೂಸರ್ ಓಕೆ ಕತೆ ನನಗೆ ಇದು ಓಕೆ ಅಂದ್ರೆ ಬಜೆಟ್ ಹಾಕ್ತಾರೆ, ಇದು ಎಷ್ಟರಲ್ಲಿ ತೆಗಿಬೋದು ಏನು ಆಗ್ಬೋದು ಅಂತ. ಸೊ ಅವ್ರದ್ದೆಲ್ಲ ಆದ್ಮೇಲೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬಂದು ಸೇರ್ಕೊಳ್ಳುತ್ತೆ. ಅವ್ರದ್ದು ಕತೆ ಇವ್ರದ್ದೆಲ್ಲ ಅಲ್ಲಿ ತನಕ ಲೆಫ್ಟ್ ರೈಟ್ ಒಂದಿಬ್ರು ಮೂರು ಇಟ್ಕೊಂಡಿರ್ತಾರೆ. ಡೈರೆಕ್ಟರ್ಗೆ ಯಾರು ಬೇಕಾಗಿತ್ತು ಡಿಸ್ಕಷನ್ಗೆ ಅದಕ್ಕೆಲ್ಲ ರೈಟರ್ಸು ಅವರೆಲ್ಲ ಅವ್ರಿಗೆ ಗೊತ್ತಿರೋರು ಇಟ್ಕೊಂಡಿರ್ತಾರೆ. ಅದಾದ್ಮೇಲೆ ಡಿಪಾರ್ಟ್ಮೆಂಟ್ ಜಾಯ್ನ್ ಆಗುತ್ತೆ. ಎಲ್ಲ ಓಕೆ ಆಗಿ ಸೆಟ್ ಆಯಿತು, ಇನ್ನೇನು ಇನ್ನೊಂದು 2 ಮಂತ್ಸಲ್ಲಿ ಶೂಟಿಂಗ್ ಹೋಗ್ತೀವಿ ಅಂದಾಗ ಡಿಪಾರ್ಟ್ಮೆಂಟ್ ಜಾಯ್ನ್ ಆಗುತ್ತೆ. ನಾರ್ಮಲ್ ಆಗಿ ಒಂದು 20-25 ಜನ ಆರ್ಟಿಸ್ಟ್ಗಳು ಇರೋದಕ್ಕೆ ಒಂದು 5-6 ಜನ ಡೈರೆಕ್ಷನ್, ಅಸಿಸ್ಟೆಂಟು, ಅಸೋಸಿಯೇಟು, ಕೋಆರ್ಡಿನೇಟರ್ ಎಲ್ಲ ಸೇರಿ ಒಂದು 5-6 ಜನ ಇರ್ತಾರೆ. ಅದೇ ಫಾರ್ ಎಕ್ಸಾಂಪಲ್ ನಾನು ಫಸ್ಟ್ ದೇವರಂತ ಮನುಷ್ಯ ಸಿನಿಮಾ ಮಾಡಿದಾಗ ಒಂದು 6 ಜನ ಇದ್ವಿ, ಲಾಸ್ಟ್ ಏಡಿ ನಾನು. ಸೊ ಸ್ಕೇಲ್ ದೊಡ್ಡದಾದಂಗೆಲ್ಲ, ಆರ್ಟಿಸ್ಟ್ಗಳು ಜಾಸ್ತಿ ಇದ್ದಂಗೆಲ್ಲ, ಲೊಕೇಶನ್ ಜಾಸ್ತಿ ಇದ್ದಂಗೆಲ್ಲ ಯಾವ್ಯಾವ ಥರ ಇರುತ್ತೋ ಅಷ್ಟು ಎಡಿಸು ಬೇಕಾಗ್ತಾರೆ. ಕಾಸ್ಟ್ಯೂಮ್ ನೋಡ್ಕೊಳಕ್ಕೆ ಒಬ್ಬ ಏಡಿ, ಕಂಟಿನ್ಯೂಟಿ ನೋಡ್ಕೊಳಕ್ಕೆ ಒಬ್ಬ ಏಡಿ, ಆರ್ಟಿಸ್ಟ್ಗಳನ್ನ ನೋಡ್ಕೊಳಕ್ಕೆ ಒಬ್ಬ ಏಡಿ, ಬ್ಯಾಕ್ಗ್ರೌಂಡ್ ನೋಡ್ಕೊಳಕ್ಕೆ ಒಬ್ಬ ಏಡಿ, ಲೊಕೇಶನ್ಗಳು ನೋಡ್ಕೊಳಕ್ಕೆ ಒಬ್ಬ ಏಡಿ, ಈ ಥರದ್ದು ಡಬ್ಬಿಂಗು, ಆಮೇಲೆ ಕೋ ಡೈರೆಕ್ಟ್ರು ಸೀನ್ ಡಿವೈಡ್ ಮಾಡ್ಕೊಳೋದು, ಯಾರು ಯಾರಿಗೆ ಏನೇನು ನೋಡೋದು, ಆಮೇಲೆ ಆರ್ಟಿಸ್ಟ್ಗಳನ್ನ ಡಿವೈಡ್ ಮಾಡ್ಕೊಂಡು ಈ ಕ್ಯಾರೆಕ್ಟರ್ಗೆ ಯಾರು, ಈ ಕ್ಯಾರೆಕ್ಟರ್ಗೆ ಯಾರು. ಇವಾಗೆಲ್ಲ ಸಿಸ್ಟಮ್ ಬಂದಿರೋದ್ರಿಂದ ಇನ್ನದೆಲ್ಲ ಸಿಸ್ಟಮಲ್ಲೇ ನಡೀತಾ ಇರುತ್ತೆ. ಈ ಕತೆಗೆ ಯಾರು ಸೂಟ್ ಆಗ್ತಾರೆ, ಏನಾಗ್ತಾರೆ, ಈ ಥರದ್ದು ವರ್ಕ್ಸ್ ಎಲ್ಲ ಒಬ್ಬೊಬ್ರು ಒಬ್ಬೊಬ್ರು ಒಂದು ಹಂಚ್ಕೊಂಡು ಅದನ್ನೆಲ್ಲ ಡಿಸೈಡ್ ಮಾಡ್ತಾರೆ ಡೈರೆಕ್ಟರ್, ಯಾರು ಯಾವ ಕೆಲಸ ಮಾಡಬೇಕು, ಎದಕ್ಕೆ ಮಾಡಬೇಕು, ಎಷ್ಟು ಮಾಡಬೇಕು, ಈ ಥರದ್ದು ಒಂದು ಕ್ರಾಫ್ಟ್ಸ್ ಹೋಗ್ತಾ ಇರುತ್ತೆ.
ಒಂದು ನೀವು ಆಲ್ರೆಡಿ ಎಲ್ಲ ಸ್ಟೇಜ್ ಸಿನಿಮಾಗಳು ಮಾಡಿದ್ರೆ, ಒಂದು ಲೋ ಬಜೆಟ್, ಮಿಡ್ ರೇಂಜ್, ಒಂದು ಹೈ ಬಜೆಟ್ ಮೊನ್ನೆನೂ ಮಾಡಿದ್ದೀರಾ. ಅಂದರೆ ಒಂದು ಡಿಫ್ರೆನ್ಸ್ ಹೇಳ್ಬೋದಾ ಒಬ್ಬ ಏಡಿದು ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಒಂದು ಸ್ಯಾಲ್ರಿ ಆಗಲಿ, ವರ್ಕ್ ಪ್ರೋಸೆಸ್ ಆಗಲಿ, ಪ್ರೆಷರ್ ಆಗಲಿ, ಒಂದು ಡಿಫ್ರೆನ್ಸ್ ಹೇಳ್ಬೋದು ಒಂದು ಲೋ ಬಜೆಟ್, ಮಿಡ್ ಬಜೆಟ್, ಒಂದು ಹೈ ಬಜೆಟಲ್ಲಿ?
ಒಂದು ನಿನ್ನ ಎಕ್ಸ್ಪೀರಿಯನ್ಸ್ ಮೇಲೆ ಅದು ಇರುತ್ತೆ. ಫಾರ್ ಎಕ್ಸಾಂಪಲ್ ನೀನ್ ಆ ಮೂವಿಗೆ ಸೂಕ್ತ ಅಂತ ಹೇಳಿ ಡೈರೆಕ್ಟರ್ಗೆ ಅನ್ಸಿ ನೀನ್ ಬೇಕೇ ಬೇಕು ಅಂತಂದ್ರೆ ನೀನ್ ಕೇಳ್ದಷ್ಟು ಕೊಡ್ತಾರೆ. ನೀನಿಲ್ಲಂದ್ರೆ ಬೇರೆ ಬೇಕು ಅಂತ ಅನ್ಸಿದಾಗ ನೆಗೋಷಿಯೇಟ್ ನಡೀತೆ, ಇಲ್ಲ ನಮ್ಮ ಬಜೆಟ್ ಇಷ್ಟಿದೆ, ಒಂದು 6 ತಿಂಗಳು ಸಿನಿಮಾ ಮುಗಿಯುತ್ತೆ, ಇಷ್ಟು ಕೊಡ್ತೀವಿ ಮಾಡಿ ಅಂತಂದಾಗ ಒಂದೊಂದ್ಸರಿ ಫ್ರೆಂಡ್ಶಿಪ್ ಲೆವೆಲ್ನ ಹೋಗುತ್ತೆ. ಒಂದ್ಸರಿ ಫ್ರೆಂಡ್ಶಿಪ್ ಗಿನ್ಶಿಪ್ ಏನೆಲ್ಲ ನನ್ನ ಕೆಲಸ ನಂದು ಅಮೌಂಟ್ ಇಷ್ಟು ಕೊಟ್ಟರೆ ಮಾಡ್ತೀನಿ, ಇಲ್ಲಾಂದ್ರೆ ಇಲ್ಲ ಅಂತಂದಾಗ ಬೇಕು ಆ ಕತೆಗೆ ಇವನೇ ಬೇಕು, ವರ್ಕ್ ಮಾಡಕ್ ಬೇಕು ಅಂತ ಡೈರೆಕ್ಟ್ರು ಪ್ರೊಡ್ಯೂಸರ್ ತಗೊಂಡ್ ಮಾಡಿ ಇವ್ರು ಬೇಕು ಅಂತ ಮಾಡ್ತಾರೆ. ಅಲ್ಲಿ ಡಿಸ್ಕಷನ್ ಮಾತಾಡೋದ್ರ ಮೇಲೆ ಡಿಪೆಂಡ್ ಇರುತ್ತೆ. ಫಾರ್ ಎಕ್ಸಾಂಪಲ್ ನೀವು ಡೈರೆಕ್ಟ್ರು, ಈಗ ನಾನು 8 ಸಿನಿಮಾ ಮಾಡಿದ್ದೀನಿ, ಇದು ನೆಕ್ಸ್ಟ್ 9ನೇ ಸಿನಿಮಾ ಅನ್ಕೊಳ್ಳಿ, ನೀವು 9ನೇ ಸಿನಿಮಾ ಡೈರೆಕ್ಟ್ರು, ಈಗ ನಾನು ನೆಕ್ಸ್ಟ್ ಡೈರೆಕ್ಷನ್ ಮಾಡ್ಬೇಕು ಅಂತ ಇದ್ದೀನಿ, ಆದ್ರೂ ನೀವು ನಾನೇ ಬೇಕು ಮಾಡ್ಕೊಡ್ಲೇಬೇಕು ಅಂತಂದಾಗ ನಾನು ಕೇಳ್ತೀನಿ ಪೇಮೆಂಟ್ ಇಷ್ಟು ಕೊಟ್ಟಕ್ಕೆ ಮಾಡ್ತೀನಿ ಗುರು, ಇಲ್ಲಂದ್ರೆ ಇಲ್ಲ ಅಂತೀನಿ. ನೀವು ಇಲ್ಲ ಬೇಕು ಅವರು ನನಗೆ, ನನ್ನ ಹತ್ರ ಡೈರೆಕ್ಟರಾಗಿ ಆಸ್ ಎ ನಿಮ್ಮ ಹತ್ರ ಎಕ್ಸ್ಪೀರಿಯನ್ಸ್ ಕಡಿಮೆ ಇದೆ, ನನಗೆ ಅವ್ರಿದ್ರೆ ಸ್ವಲ್ಪ ಸಾಕು ಚೆನ್ನಾಗಾಗುತ್ತೆ ಅಂತ ಅಂದಾಗ ನೀವು ಮಾತಾಡ್ಕೊಂಡು ಪ್ರೊಡಕ್ಷನ್ ಹೌಸ್ ಜೊತೆ ಮಾತಾಡ್ಕೊಂಡು ಅಷ್ಟು ಪೇಮೆಂಟ್ ಕೊಟ್ಟರೆ ಇಸ್ಕೊಂಡು ಮಾಡ್ಕೋಬೋದು. ಇಲ್ಲ ಬಿಡು ನೀವು ಇವ್ರು ಕೊಡೋ ಪೇಮೆಂಟಿಗೆ ನಾನು ಇಬ್ಬರು ಮೂವರನ್ನ ಕರ್ಕೊತೀನಿ ಅಂತಂದ್ರೆ ಓಕೆ, ಈ ಥರ ನಡೆಯುತ್ತೆ. ಈಗ ನಾನು ಹೊಸ್ದಾಗಿ ಬಂದಾಗ ನನಗೆ ಕೆಲಸ ಬೇಕಿತ್ತು,
ಒಂದು ಎಂಟ್ರಿ.
ಎಂಟ್ರಿ ಬೇಕಿತ್ತು ನನಗೆ, ಕಾಂಟ್ಯಾಕ್ಟ್ಸ್ ಬೇಕಿತ್ತು, ಎಂಟ್ರಿ ಬೇಕಿತ್ತು, ಕೆಲಸ ಅಟ್ the same point ನನಗೆ ಕೆಲಸ ಬೇಕಿತ್ತು ಫಸ್ಟ್. ಸೊ ಅವ್ರು ಎಷ್ಟು ಕೊಟ್ಟರು ಮಾಡಕ್ಕೆ ರೆಡಿ, ಅವ್ರು ಕೊಟ್ಟರು ಮಾಡಿದೆ. ಅದಾದ್ಮೇಲೆ ಎರಡನೇ ಸಿನಿಮಾಗೆ ಸರ್ ಮಾಡಿದ್ದೀನಿ, ಒಂಚೂರು ಎಕ್ಸ್ಪೀರಿಯನ್ಸ್ ಇದೆ ಅಂತ, ಓಕೆ, ಅದ್ರಲ್ಲಿ ಒಂದು ಸ್ವಲ್ಪ ಜಾಸ್ತಿ ಆಯಿತು. ಅದಾದ್ಮೇಲೆ ಮೂರನೇ ಸಿನಿಮಾಗೆ ಇಲ್ಲ, 2 ಸಿನಿಮಾ ಮಾಡಿದ್ದೀನಿ, 4 ಶಾರ್ಟ್ ಫಿಲ್ಮ್ ಮಾಡಿದ್ದೀನಿ, ನನಗೆ ಒಂದು ಇಷ್ಟು ಕೊಟ್ಟರೆ ನಾನು ಸರ್ವೈವಲ್ ಆಗ್ತೀನಿ ಅಂತೇಳಿ ನಿಂತು ಮಾತಾಡಿದ್ಮೇಲೆ ಒಂದಷ್ಟು ಕೊಟ್ಟರು. ಸೊ ಬೆಂಗಳೂರಲ್ಲಿ ರೆಂಟು, ಬಾಡಿಗೆ ಮನೆ ಮಾಡಿಕೊಂಡು ಓಡಾಡೋಕೆ ಪೆಟ್ರೋಲು ಖರ್ಚಿಗೆ, ಸಿನಿಮಾ ನೋಡೋಕ್ಕೆ, ಇದಕ್ಕೆಲ್ಲ ಸರಿ ಆದ. ಓಕೆ, ಒಂದು ರೀಸನಬಲ್. ನಿನ್ನ ಎಕ್ಸ್ಪೀರಿಯನ್ಸ್ ಯಾವ ಥರ ಇರುತ್ತೆ, ನಿನ್ನ ಟ್ಯಾಲೆಂಟ್ ಯಾವ ಥರ ಇರುತ್ತೆ, ಅದ್ರ ಮೇಲೆ ನೀನು ಮಾತಾಡೋದ್ರ ಮೇಲೆ ಇರುತ್ತೆ.
ನೀವಾಗ ಹೇಳಿದ್ರೆ ನನಗೆ ಸ್ಯಾಲ್ರಿ ಇಂಪಾರ್ಟೆಂಟ್ ಅಂತ ಹೇಳಿದ್ರಿ. ಅಂದರೆ ಕೆಲವರು ಸ್ಯಾಲ್ರಿ ಕೊಡಲ್ಲ, ಒಂದಷ್ಟು ಸ್ಟ್ರಗಲ್ ಅಂದ್ರೆ ನಿಮ್ಗೆ ಆ ಥರ ಯಾವತ್ತು ಇದಾಗಲಿಲ್ವಾ?
ಅದೇ ರೀಸೆಂಟಾಗಿ ಜುಗಲ್ಬಂದಿ ಅಂತ ಮಾಡಿದ್ವಿ, ನನ್ನ ಫ್ರೆಂಡೇ ಡೈರೆಕ್ಟ್ ಮಾಡಿದ್ದು, ನಾವೇ ಹುಡುಗರೆಲ್ಲ ಇದು ಮಾಡ್ಕೊಂಡಿದ್ದು. ರೀಸೆಂಟಾಗಿ ನಿನ್ನ ಇಂಟರ್ವ್ಯೂ ಕೂಡ ಮಾಡಿದ್ದಲ್ಲ ಸಂತೋಷ್ ಆಶೆ, ನಾನೇ ಮೇನ್ ಲೀಡರ್, ನಾನೇ ಅದಕ್ಕೆ ಚೀಫ್ ಅಸೋಸಿಯೇಟ್ ಕೋ ಡೈರೆಕ್ಟರ್ ಆಗಿ ನಾನು ಮಾಡಿದ್ದೆ. ಮ್ಯಾನೇಜರ್ ಕೆಲಸನೂ ಮಾಡಿದ್ದೇನೆ ಅದರಲ್ಲಿ. ನಾವೇ ಎಲ್ಲ ಹುಡುಗರೆಲ್ಲ ಸೇರಿ ಮಾಡ್ಕೊಂಡಿರೋದು. ನಾನು ಯಾವತ್ತೂ ಅವನಿಗೆ ಪೇಮೆಂಟು ಕೇಳಿಲ್ಲ, ಅವ್ನು ಕೊಡ್ತೀನಿ ಮಾಡು ಅಂತಲೂ ಹೇಳಿಲ್ಲ. ಯಾಕಂದ್ರೆ ಒಬ್ಬನ ಗೆದ್ರೆ ಇನ್ನೆಲ್ಲರೂ ಗೆದ್ದಂಗೆ ಅಲ್ವಾ. ಸೊ ನಮ್ಮ ಸಿನಿಮಾ ಅಂತೇಳಿ ನಾವು ಮಾಡ್ಕೊಂಡ್ವಿ. ಸೊ ಈ ಥರ ಅಂದ್ರೆ ನಂದು ಅವಾಗ ಫೈನಾನ್ಷಿಯಲ್ ಲೆವೆಲ್ ಚೆನ್ನಾಗಿತ್ತು, ಓಕೆ, ತಿನ್ನಕ್ಕೆ ಇರೋಕ್ಕೆ ಎಲ್ಲದು ಓಕೆ ಇತ್ತು. ಸೊ ಈ ಥರ.
ಅಂದರೆ ನೀವೀಗ ಲಾಸ್ಟ್ ರೀಸೆಂಟಾಗಿ ವರ್ಕ್ ಮಾಡಿದ್ದು ಕಾಂತಾರ.
ಕಾಂತಾರ ಚಾಪ್ಟರ್
ಕಾಂತಾರ ಅಂದರೆ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ನಾವು? ನಿಮ್ಮದು ಇದೇ ಲಾಸ್ಟ್ ಸಿನಿಮಾ ತಾನೇ? ನೆಕ್ಸ್ಟ್ ಡೈರೆಕ್ಷನ್ ಮಾಡ್ತಾಯಿದ್ರೆ ನಿಮ್ದು ಇನ್ನೊಂದು ನೆಕ್ಸ್ಟ್ ಡೈರೆಕ್ಷನ್ ಇತ್ತು, ಇದಕ್ಕೆ ನೆಕ್ಸ್ಟ್ ಇದಕ್ಕೆ ಹೋಗಿದ್ದು.
ಇದೆಲ್ಲ ಸಿನಿಮಾ ಇಲ್ಲ. ಅಷ್ಟೇ. ಅದೇ ನೆಕ್ಸ್ಟ್ ಪ್ರೊಡ್ಯೂಸರ್ಗೋಸ್ಕರ ವೇಟ್ ಮಾಡ್ತಾ ಇದ್ದೆ. ಅದೇ ಟೈಮಿಗೆ ಹೊಂಬಾಳೆ ಫಿಲ್ಮ್ಸಿಂದ ಲಾಸ್ಟ್ ಇಯರ್ 2014 ಒಂದು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ನೋಡಿದೆ, ಹಿಂಗೆ ಅಸಿಸ್ಟೆಂಟ್ ಅಸೋಸಿಯೇಟ್ ಒಂದು ಇದು ಮಾಡ್ತಾ ಇದ್ದಾರೆ. ಅವ್ರು ಒಂದು 3 ಕಂಡೀಷನ್ ಹಾಕಿದ್ರು. ಒಂದು 3-4 ಲ್ಯಾಂಗ್ವೇಜ್ ಬಂದಿರ್ಬೇಕು, ಒಂದೆರಡು ಶಾರ್ಟ್ ಫಿಲ್ಮ್ ಆದರೂ
ಪ್ಯಾನ್ ಇಂಡಿಯಾ.
ಮಾಡಿರ್ಬೇಕು ಅಂತಂದರು. ಸರಿ ಓಕೆ, ನಾವೆಲ್ಲ ಮಾಡಿದ್ದೀವಿ, ಎಲ್ಲ ಬರ್ತದೆ, ಹೋಗಿ ನೋಡೋಣ. ಹೋದರೆ ಇಂಟರ್ವ್ಯೂಗೆ ಒಂದು 700 ಜನ ಬಂದಿದ್ರು. ಮಲ್ಲೇಶ್ವರಂ ಹತ್ರ ಅದು ಹೋಟೆಲಲ್ಲಿ ಇಂಟರ್ವ್ಯೂ ಮಾಡಿದ್ರು, 700 ಜನ ಇದ್ರು. ಓಕೆ, ಬರೋದು ಬಂದ್ವಿ, ಪ್ರಯತ್ನ ಮಾಡೋಣ ಅಂತೇಳಿ ಮಾಡಿದ್ವಿ. ಅಲ್ಲೊಂದು ಫಸ್ಟ್ ಇಂಟರ್ವ್ಯೂ ಆಯಿತು. ಅದಾದ್ಮೇಲೆ ಒಂದು 2 ದಿನ ಗ್ಯಾಪ್ ಕೊಟ್ಟು ಮತ್ತೆ ಅಲ್ಲಿ ಫಿಲ್ಟರ್ ಮಾಡಿ ಮತ್ತೆ ಒಂದು 400 ಜನ ಮತ್ತೆ ಆದರು. ಆ 700 ಜನದಲ್ಲಿ 300 ಜನ ತೆಗೆದು 400 ಜನ ಉಳ್ಕೊಂಡ್ವಿ. ಆ 400 ಜನದಲ್ಲಿ ಮತ್ತೆ ಒಂದು 200-250 ಜನ ಉಳ್ಕೊಂಡ್ರು. ನೆಕ್ಸ್ಟ್ ಮಂಗಳೂರಿಗೆ ಕರೆದ್ರು, ಫೈನಲ್ ಇಂಟರ್ವ್ಯೂ ಮಾಡಿದ್ರು. ಫೈನಲ್ ಇಂಟರ್ವ್ಯೂ ಮಾಡಿ ಒಂದು 200 ಜನ, 150-200 ಜನ ಬಂದಿದ್ರು ಮಂಗಳೂರಿಗೆ. ಅದರಲ್ಲಿ ಮತ್ತೆ ಫಿಲ್ಟರ್ ಮಾಡಿ ಒಂದು 15 ಜನ ತಗೊಂಡ್ರು. ಅದರಲ್ಲಿ ನಾನು ಒಬ್ಬ. ನನಗೂ ಇತ್ತು ಒಂದು ದೊಡ್ಡ ಪ್ರೊಡಕ್ಷನ್ ಹೌಸು, ಒಂದು ದೊಡ್ಡ ಬಜೆಟ್ ಮೂವಿ, ಒಂದು ದೊಡ್ಡ ಸ್ಕೇಲ್ ಮಾಡ್ಬೇಕಂತ ಆಸೆ ಇತ್ತು. ನಾನು ಬೇರೆ ಲ್ಯಾಂಗ್ವೇಜ್ ಮೇಲೆ ಮಾಡ್ತೀನಿ ಅಂತೇಳಿ ಮೈಂಡ್ ಅನ್ಕೊಂಡಿದ್ದೆ. ಫಾರ್ ಎಕ್ಸಾಂಪಲ್ ತೆಲುಗು, ತಮಿಳು ಈ ಥರದಲ್ಲಿ ಚಾನ್ಸ್ ಸಿಕ್ಕರೆ ಹೋಗೋಣ ಅಂತ ಒಂದಿತ್ತು. ಬೈ ಗಾಡ್ ಗ್ರೇಸ್ ಕರ್ನಾಟಕದಲ್ಲೇ ಕಾಂತಾರ ಚಾಪ್ಟರ್ 1 ಸಿಕ್ತು ಚಾನ್ಸ್.
ಅಂದರೆ ನೀವು ವರ್ಕ್ ಮಾಡಿರೋ ಸಿನಿಮಾಗಳ ಹೆಸರು ಹೇಳಿ. ಅಂದರೆ ನೀವು ಕನ್ನಡ, ತೆಲುಗು, ತಮಿಳು ಈ ರೀತಿ ಎಲ್ಲ ಎಲ್ಲ ಒಂದು ಪ್ಯಾನ್ ಇಂಡಿಯಾ ಕೋ ಡೈರೆಕ್ಟರ್ ಎಲ್ಲ ಕಡೆ ವರ್ಕ್ ಮಾಡಿದ್ರಿ.
ಎಲ್ಲದಕ್ಕೂ ಕೋ ಡೈರೆಕ್ಟರ್ ಅಲ್ಲ, ಒಂದು ಕೆಲವೊಂದಲ್ಲಿ ಅಸಿಸ್ಟೆಂಟ್, ಅಸೋಸಿಯೇಟ್, ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡಿದ್ವಿ.
ಒಂದು ಡೈರೆಕ್ಷನ್
ಅದೇ ನಾನು ಹೇಳ್ದಂಗೆ ಅಲ್ಲೇ ಫಸ್ಟ್ ಮೂವಿ ದೇವರಂತ ಮನುಷ್ಯ ಕನ್ನಡದಲ್ಲೇ. ಅದಾದ ಕೂಡಲೇ ಆ ಮೂವಿನಲ್ಲಿ ಪರಿಚಯ ಆಗಿದ್ದ ಆ ಸಿನಿಮಾ ರೈಟ್ರು ಶೈಲೇಶ್ ರಾಜ್ ಅಂತೇಳಿ, ಅವರು ಕಡೆಯಿಂದನೇ ಇವರು ದಿವಂಗತ ಕಿರಾತಕ ಡೈರೆಕ್ಟರ್ ಪ್ರದೀಪ್ ರಾಜ್ ಅವ್ರ ಜೊತೆ ಕಿರಾತಕ 2ನೇ ಅದು 1 ಇಯರು ಅದನ್ನು ಕಂಪ್ಲೀಟ್ ಮಾಡಿದೆ. ಅದಾದ ಕೂಡಲೇ ಭಾಳ ವರ್ಷದಿಂದ ಆಸೆ ಇತ್ತು ಬಾಸ್ ಜೊತೆಗೆ ಕೆಲಸ ಮಾಡ್ಬೇಕಂತ RGV ಅಂತ. ಸೊ ಕಾಂಟ್ಯಾಕ್ಟ್ ಒಬ್ರ ಕಡೆಯಿಂದ ಒಬ್ರ ಕಡೆಯಿಂದ ಹಂಗೆ ಸಿಕ್ತು. ಹೈದ್ರಾಬಾದಲ್ಲಿ ಒಂದ್ಸರಿ ಕರೆದ್ರು, ಮ್ಯಾನೇಜರ್ ಥ್ರೂ ಹೋಗಿದ್ದೆ. ಅವ್ರದ್ದೊಂದು ಬಿಲ್ಡಿಂಗ್ ಒಂಥರ ಕಾಲೇಜ್ ಇದ್ದಂಗೆ, ತುಂಬ ಸಿನಿಮಾಗಳು ಆ ಟೈಮಲ್ಲಿ ನಡೀತಾ ಇದ್ವು 2018ರಲ್ಲಿ, 18, 19ರಲ್ಲಿ. ಹಿಂಗೆ ಚಾನ್ಸ್ ಸಿಕ್ತು ಒಂದ್ಸರಿ ಮೀಟಿಂಗು, ಹೋದೆ. ಇಲ್ಲಿ ಕಿರಾತಕ 2 ಮುಗಿಸ್ಕೊಂಡು ಒಂದು ಮೀಟಿಂಗ್ ಇತ್ತು, ಹೋದೆ. ಹೋಗಿ ಹೈದ್ರಾಬಾದಲ್ಲಿ ಮೀಟ್ ಆಗಿ ಬಂದೆ. ತೆಲುಗು ಬರೆಯಕ್ಕೆ ಬರೋಲ್ಲ ಅಷ್ಟೇ ನನಗೆ, ಓದಕ್ಕೆ ಬರುತ್ತೆ, ಮಾತಾಡಕ್ಕೆ ಬರುತ್ತೆ. ಬಳ್ಳಾರಿ ಆದ್ರಿಂದ ನಮ್ದು ತೆಲುಗು ಆಂಧ್ರ ಬಾರ್ಡರ್ ಆಗಿರೋದ್ರಿಂದ, ಎಲ್ಲ ಅಪ್ಪ ಅಮ್ಮಂದು ಕೂಡ ತಿರುಪತಿ. ಸೊ ಹಂಗಾಗಿ ಮನೇಲೆಲ್ಲ ತೆಲುಗು ಮಾತಾಡೋದ್ರಿಂದ ನನಗೆ ತೆಲುಗು ಚೆನ್ನಾಗಿ ಬರ್ತಿತ್ತು. ಹೋಗಿ ಎಲ್ಲ ಮಾತಾಡಿ ಬಂದೆ. ಇನ್ನೊಂದು 2 ಮಂತ್ಸಲ್ಲಿ ಹೇಳ್ತೀವಿ ಅಂದರು. ಸೊ ಮ್ಯಾನೇಜರ್ ಹತ್ರ ಮಾತಾಡ್ಕೊಂಡು ಮತ್ತೆ ಬೆಂಗಳೂರಿಗೆ ಬಂದೆ. ಇಲ್ಲಿ ಬಂದ ಕೂಡಲೇ ಯಾರೋ ಮುಖಾಂತರ ಒಂದು ಫೋನ್ ಕಾಲ್ ಬರುತ್ತೆ. ಅಂಬರೀಷ್ ಅವರು ಅಲ್ಲ, ಕಿರಾತಕ 2 ಮೂವಿನಲ್ಲಿ ಮೇನ್ ವಿಲನ್ ಬಂದು ಯಶವಂತ್ ಶೆಟ್ಟಿ ಅಂತ, ಅವ್ರ ಫ್ರೆಂಡು ಅಂಬರೀಷ್ ಅವರು ಒಂದು ಸಿನಿಮಾ ಮಾಡ್ತಾ ಇದ್ರು, ಕಾಲಾಂತಕ ಅಂತ ಮೂವಿ. ಅದ್ರಲ್ಲಿ ಕೂಡ ಯಶವಂತ್ ಶೆಟ್ಟಿ ಅವರು ಒಂದು ಒನ್ ಆಫ್ the role ಮಾಡ್ತಾ ಇದ್ರು. ನಾನು ಹೈದರಾಬಾದಲ್ಲಿ ಒಂದು ಅದೇ ಇಂಟರ್ವ್ಯೂ ಕೊಟ್ಟು, RGV ಆಫೀಸ್ನಲ್ಲಿ ಇಂಟರ್ವ್ಯೂ ಕೊಟ್ಟು ಬಂದೆ. ಬಂದಿದ್ದೊಂದು 2 ಡೇಸಲ್ಲೇ ಯಶವಂತ್ ಅಣ್ಣ ಫೋನ್ ಮಾಡಿ, ಹಿಂಗೊಂದು ಒಬ್ರು ಡೈರೆಕ್ಟರ್ ಇದ್ದಾರೆ ಅಂಬರೀಷ್ ಅಂತ, ಮೀಟ್ ಆಗು ಅಂದ್ರು. ಹೋದೆ, ಮೀಟ್ ಆದೆ. ಮೀಟ್ ಆಗಿ, ಹೌದಾ, ಇದು 2 ಸಿನಿಮಾ ಮಾಡಿದ್ದೀನಿ, ಕಿರಾತಕ 2, ದೇವರಂತ ಮನುಷ್ಯ ಅಂತಂದೆ. ಹೌದಾ, ಅವ್ರದ್ದು ಎರಡು ದಿನ ಬಿಟ್ಟು ಶೂಟಿಂಗ್ ಸ್ಟಾರ್ಟ್, ಸ್ಕ್ರಿಪ್ಟ್ ಎಲ್ಲ ರೆಡಿ, ಲಾಕ್ ಎಲ್ಲ ರೆಡಿ. ನೆಕ್ಸ್ಟ್ ಏನು ಮಾಡ್ತಾ ಇದ್ದೆ, ಅದೇ ನೋಡ್ತಾ ಇದ್ದೆ ಸರ್ ವರ್ಕಿಗೆ ಅಂತಂದೆ. ಸರಿ ಆಯ್ತು, ಯಶವಂತ್ ಹೇಳಿದಾನೆ, ಮಾಡಿ ಪರವಾಗಿಲ್ಲ, ಸ್ಕ್ರಿಪ್ಟ್ ಓದಿ ಅಂತೇಳಿ ಕೊಟ್ಟರು. ಹೋಗಿ ಕೂತ್ಕೊಂಡು ಸ್ಕ್ರಿಪ್ಟ್ ಎಲ್ಲ ಫುಲ್ ಓದಿದ್ದೆ, ಕತೆ ಎಲ್ಲ ಚೆನ್ನಾಗಿತ್ತು. ಓಕೆ, ಹೆಂಗೆ ಅನ್ಸುತ್ತೆ ಅಂದ್ರೆ ಚೆನ್ನಾಗಿತ್ತು. ನೆಕ್ಸ್ಟ್ ನಾ ನೀವು ಹೇಳ್ದಂಗೆ ಪೇಮೆಂಟ್ ಎಲ್ಲ ಮಾತಾಡ್ತೀವಿ, ಓಕೆ ಅನ್ಸಿತ್ತು. ಹೇಳಿದ್ರು ಎರಡೇ ಶೆಡ್ಯೂಲ್ ಇರ್ತೈತೆ, ಒಂದು ಶೆಡ್ಯೂಲ್ ಈ ಕಡೆಗೆ ತೀರ್ಥಹಳ್ಳಿ ಸೈಡ್ ಮುಗಿಸ್ಕೊಂಬಂದ್ರೆ ಇಲ್ಲೊಂದು ಪ್ಯಾಚ್ ವರ್ಕ್ ಇರುತ್ತೆ ಅಷ್ಟೇ ಇರೋದು ಮೂವಿ ಅಂತಂದ್ರೆ ಓಕೆ ಸರ್. ಇನ್ನು 2 ತಿಂಗಳು ಖಾಲಿ ಏನು ಕುತ್ಕೊಳೋದು, ಮಾಡ್ಬಿಡೋಣ, ಇದೊಂದು ಅಕೌಂಟಿಗೆ ಬಿದ್ದಿರುತ್ತೆ ಅಂತೇಳಿ ಅವ್ರ ಜೊತೆ ಕಾಲಾಂತಕ ಅನ್ನೋ ಮೂವಿ ಮಾಡಿದೆ. ಯಶವಂತ್ ಅವರ ಲೀಡ್ ರೋಲು, ಎಲ್ಲ ತೀರ್ಥಹಳ್ಳಿ ಈ ಕಡೆ ಸೈಡ್. ಒಂದು 27-30 ಡೇಸ್ ಶೂಟಿಂಗ್ ಮುಗಿಸ್ಕೊಂಡು ಬಂದೇ ಬಿಟ್ವಿ. ನಾನು ಕಣ್ಮುಚ್ಚಿ ಕಣ್ ತೆಗೆದ್ರೊಳಗೆ ಮುಗ್ದೇ ಹೋಗ್ಬಿಡ್ತು ಫಿಲಮ್. ಇದು ಮುಗಿದ ಕೂಡಲೇ ಇನ್ನು ಹೈದ್ರಾಬಾದಿಂದ ಮತ್ತೆ ಫಾಲೋಅಪ್ ಮಾಡ್ತಾ ಇದ್ದೆ ಯಾವಾಗ ಯಾವಾಗ ಅಂತೇಳಿ. ಟಕ್ಕ ನಂಗೆ ಕರೆದ್ರು, ನಾ ಹೈದ್ರಾಬಾದ್ ಜಂಪ್ ಹೋದೆ. ಅಲ್ಲಿಗೆ ಹೋದ ಕೂಡಲೇ ಅಲ್ಲಿ ಕಿಲ್ಲಿಂಗ್ ವೀರಪ್ಪನ್ ಟೀಮು, ಅದಾದ್ಮೇಲೆ ಲಕ್ಷ್ಮೀ NTR ಅನ್ನೋದೊಂದು ಟೀಮು, ಇವೆರಡರಲ್ಲಿ ಒಂದು ಮಾಡ್ಬೇಕಾಗಿತ್ತು ಆ್ಯಕ್ಚುಲಿ ನಾನು. ಅದು ಆಲ್ರೆಡಿ ಕಿಲ್ಲಿಂಗ್ ವೀರಪ್ಪನು ಅಂಡ್ ಲಕ್ಷ್ಮೀ NTR ಆ ಟೀಮು ಅವರು ಆಲ್ರೆಡಿ ಮಾಡಿರೋದ್ರಿಂದ ಇನ್ನು ನೆಕ್ಸ್ಟ್ ಮೂವಿ ಕಮ್ಮರಾಜುಲ ಕಡಪರೆಲ್ಲ, ಅದೇ ಟೋಟಲ್ ಆಂಧ್ರ ಪೊಲಿಟಿಕಲ್ ಬೇಸ್ ಮೂವಿ, ಎಲ್ಲ ಡೂಪ್ನೆಲ್ಲ ಇಟ್ಕೊಂಡು ಮಾಡಿರೋ ಸಿನಿಮಾ. ಅದಕ್ಕೆ ಜಾಯ್ನ್ ಆದೆ ಅಸೋಸಿಯೇಟ್ ಆಗಿ. ಇನ್ನು ಅದರಲ್ಲಿ ನೀವು ಕಮ್ಮರಾಜಂ ಕಡಪರೆಡ್ಲನಲ್ಲಿ ನೋಡಿದ್ರೆ same as it is Chandrababu Naidu, ಅದನ್ನೆಲ್ಲ ಹುಡುಕಿ ಅವರೆಲ್ಲೆಲ್ಲಿ ಇರ್ತಾರೋ ಅವನ್ನೆಲ್ಲ ಕರೆಸಿ ಅದು ಕ್ಯಾಸ್ಟಿಂಗ್ ನಾವೇ ಒನ್ ಆಫ್ the ನಾನು ಕೂಡ ಎಲ್ಲ ಹುಡುಕಿ ಮಾಡಿರೋದು.
ಕ್ಯಾಸ್ಟಿಂಗ್ ಡೈರೆಕ್ಟರ್.
ಆಮೇಲೆ ಕರ್ನಾಟಕದಿಂದ ಕೂಡ ಒಂದು ಮೂರ್ನಾಲ್ಕು ಜನ ಆರ್ಟಿಸ್ಟ್ಗಳನ್ನ ರೆಫರ್ ಮಾಡಿ ಅಲ್ಲಿಗೆ ಹೈದರಾಬಾದಿಗೆ ಕರೆ ಕಳಿಸಿ ಅದೊಂದು ಮಾಡಿ ಮುಗಿಸಿದ್ವಿ. ಅದೊಂದು 1 ಇಯರ್ ಅಲ್ಲಿದ್ದೆ ಹೈದರಾಬಾದಲ್ಲಿ.
ಆರ್ಜಿ ಅವ್ರ ಜೊತೆ ಹೆಂಗು ಎಕ್ಸ್ಪೀರಿಯನ್ಸ್? ಅಂದ್ರೆ ನಮಗೆಲ್ಲ ಅವರು ಒಂದ್ ರೀತಿ ಗಾಡ್ ಫಾದರ್ ತರ.
ಸ್ಟಾರ್ಟಿಂಗ್ ಹಂಗೆ ಇತ್ತು ನಮಗೂ. ಬರ್ತಾ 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 ಅವ್ರು ಡೈರೆಕ್ಟರ್, ನಾವು ಅಸಿಸ್ಟೆಂಟ್, ಆ ಥರ ಸಿಂಕ್ ಆಗ್ಬಿಟ್ಟಿವಿ. ಇನ್ನು ಆ ಥರ ಸಿಂಕ್ ಆಗ್ಬಿಟ್ಟಿವಿ. ಅದೇ ಈಗ ಉಪೇಂದ್ರ ಅವ್ರ ಮೇಲೆ ಎಷ್ಟು ಅಭಿಮಾನ ಐತೆ, ಒನ್ಸ್ ಅವ್ರ ಜೊತೆಗೆ ನಿಂತ್ಕೊಂಡು ಫೋಟೋ ತೆಗ್ಸ್ಕೊಂಡು ಅವ್ರ ಜೊತೆ ಒಂದೆರಡು ನಿಮಿಷ ಮಾತಾಡ್ಬಿಟ್ರೆ ನಮಗೆ ಬಿಡು ಉಪೇಂದ್ರ ಅನ್ನಂಗೆ ಆಗ್ಬಿಡುತ್ತಲ್ಲ, ಆ ಥರ. ಸೊ RGV ಅವ್ರ ಜೊತೆ ಅಷ್ಟು ನಮ್ಮ ಡೈಹಾರ್ಡ್ ಫ್ಯಾನು, ನಮ್ಮ ಬಾಸು, ನಮ್ಮ ಗುರು ಅಂತೆಲ್ಲ ಅನ್ಕೊಂತಿದ್ವಿ. ಒನ್ಸ್ ಅವ್ರ ಜೊತೆ ಕೆಲಸ ಮಾಡಿದ ಕೂಡ ಅವರು ಡೈರೆಕ್ಟರ್, ನಾವು ಅಸಿಸ್ಟೆಂಟ್ ವರ್ಕ್ ಮಾಡ್ಕೊಂಡು ಬರ್ತಾ ಇರೋದೆ. ನಮ್ಗೆ ಎಷ್ಟಾಗುತ್ತೆ ಅಷ್ಟು ಕಲ್ತ್ಕೊಂತಿರೋದು, ಮುಂದಕ್ಕೆ ಹೋಯ್ತಾ ಇರೋದು. 1 ಇಯರ್ ಮಾಡಿ ಮತ್ತೆ ಕಡೆಗೆ ಬೆಂಗಳೂರು.
ಅದಾದ್ಮೇಲೆ ನೀವು ತಮಿಳು ಸಿನಿಮಾ ಮಾಡಿದ್ದು.
ಹೈದರಾಬಾದಲ್ಲಿ ಕಮರಾಜನ್ ಕಡಪ ರೆಡ್ಲು ಆದ ಕೂಡಲೇ ಮತ್ತೆ ಬೆಂಗಳೂರಿಗೆ ಬಂದು ಹೈದರಾಬಾದಿಂದ ಅದು ಆ ಪ್ರಾಜೆಕ್ಟ್ ಮುಗಿಸ್ಕೊಂಡು ಈ ಕಡೆಗೆ ಬಂದೆ. ಈ ಕಡೆ ಬಂದ ಕೂಡಲೇ ಅಲ್ಲಿ ಹೈದರಾಬಾದ್ ಮ್ಯಾನೇಜರು, ಇನ್ನು ಚೆನ್ನೈ ಮ್ಯಾನೇಜರು ಇವರೆಲ್ಲ ಪರಿಚಯ ಆದರು. ಒಂದು ಸ್ವಲ್ಪ ತಮಿಳ್ ಟಚ್ ಕೂಡ ಆಯಿತು. ನಮ್ಮ ಕಿರಾತಕ 2ಗೆ ಮಂಜು ಅಂತೇಳಿ ಶಿವಮೊಗ್ಗದವ್ರ ಮ್ಯಾನೇಜರ್, ಮಂಜು ಅಣ್ಣ ಅಂತೇಳಿ, ಅವರು ಶಿವಮೊಗ್ಗದಾಗಿರ್ತಾರೆ. ಆ ಶಿವಮೊಗ್ಗದಲ್ಲಿ ಒಂದು ಮ್ಯಾನೇಜರ್ ಅವರಿಗೆ ಟಚ್ಚಿಂದ ಚೆನ್ನೈಲಿ ಒಂದು ಮೂವಿ ಇದೆ, ಕನ್ನಡದವರು ಬರ್ಬೇಕು ಅಸೋಸಿಯೇಟ್ ಆಗಿ, ಒಂದೆರಡು ಮೂರು ಲ್ಯಾಂಗ್ವೇಜ್ ಬರೋರು ಬೇಕು ಅಂತೇಳಿ ಅಲ್ಲಿ ಆಫರ್ ಬಂತು. ಸೊ ಮತ್ತೆ ಬ್ಯಾಗ್ ತಗೊಂಡು ಆಂಧ್ರದಿಂದ ಕರ್ನಾಟಕ ಬಂದು, ಕರ್ನಾಟಕದಿಂದ ಮತ್ತೆ ಚೆನ್ನೈಗೆ ಹೋದೆ. ಚೆನ್ನೈಗೆ ಹೋಗಿ ಎಲ್ಲ ಮಾತಾಡಿದೆ. ತಮಿಳ್ ಮಾತಾಡೋಕೆ ಬರುತ್ತೆ, ಓದಕ್ಕೆ ಬರಲ್ಲ, ಬರೆಯಕ್ಕೆ ಬರಲ್ಲ. ಓಕೆ, ಅರ್ಥ ಆದ್ರೆ ಸಾಕು, ಕರ್ನಾಟಕದಾಗೆ ಶೂಟಿಂಗ್ ಇರೋದೆಲ್ಲ ಅಂತೇಳಿ ಎಲ್ಲ ಕತೆ ಹೇಳಿದ್ರು. ಮೇನ್ ಲೀಡು ಸೆಲ್ವರಾಘವನ್ರವರು, RJ Balaji ಇವರು ಇರೋದು. ಒಂದು 45 days 50 days Shivamogga ಜೈಲಲ್ಲೇ ಶೂಟ್ ಮಾಡಿದ್ವಿ. ಸೊ ಅಲ್ಲಿ ಹೈದರಾಬಾದ್ ಆದ ಕೂಡಲೇ ಬೆಂಗಳೂರು, ಬೆಂಗಳೂರು ಆದ ಕೂಡಲೇ ಚೆನ್ನೈ, ಚೆನ್ನೈ ಆದ ಕೂಡಲೇ ಮತ್ತೆ ಶಿವಮೊಗ್ಗದಲ್ಲಿ ತಮಿಳ್ ಸಿನಿಮಾ ಎಲ್ಲ ಕಂಪ್ಲೀಟ್ ಮಾಡಿ ಮುಗಿಸಿದೆ. ತಮಿಳ್ ಸಿನಿಮಾ ಎಲ್ಲ ಕಂಪ್ಲೀಟ್ ಆದ ಕೂಡಲೇ ಇನ್ನು ಜುಗಲ್ ಬಂದಿ ನಮ್ಮ ಹುಡುಗ ದಿವಾಕರ್ ಡಿಂಡಿಮ ಅಂತೇಳಿ, ಸಂತೋಷ್ ಆಶಯ ಅಂತೇಳಿ ನಮ್ಮ ಬ್ಯಾಚ್ ಎಲ್ಲ ಸೇರಿ ಮಾಡಿದ್ವಿ. ಅದೊಂದು ಮುಗೀತು. ಅದಾದ ಕೂಡಲೇ ನಮ್ಮದು ನನ್ನ ಮ್ಯಾರೇಜ್ ಆಯಿತು. ಜುಗಲ್ಬಂದಿ ಆದ ಕೂಡಲೇ ನನ್ನ ಮ್ಯಾರೇಜ್ ಆಯಿತು. ನಾ ಏನಂತಾರ, ಹೊಸ ಜೀವನಕ್ಕೆ ಕಾಲಿಟ್ಟೆ. ನೆಕ್ಸ್ಟ್ ಇನ್ನು ಇದೆ ಹೊಂಬಾಳೆ ಫಿಲ್ಮ್ ಪೋಸ್ಟ್ ನೋಡಿದೆ. ಹೊಂಬಾಳೆ ಫಿಲ್ಮ್ ಪೋಸ್ಟ್ ನೋಡಿದೆ, ಈ ಥರ ಅಸೋಸಿಯೇಟ್ ಅಸಿಸ್ಟೆಂಟ್ಗಳು ಬೇಕಂತ. ಇನ್ನು ಅಲ್ಲಿ ಇಂಟರ್ವ್ಯೂ ಕೊಟ್ಟು ಚಾಪ್ಟರ್ 1ಗೆ ಜಾಯ್ನ್ ಆದೆ. 2014 ಜನವರಿಯಲ್ಲಿ ಕಾಂತಾರ 1 ಚಾಪ್ಟರ್.
ಓಕೆ, ಅಂದ್ರೆ ನೀವು ಕನ್ನಡ, ತೆಲುಗು, ತಮಿಳು ಇಲ್ಲೆಲ್ಲ ವರ್ಕ್ ಮಾಡಿದ್ರೆ ಅಂದ್ರೆ ಈ ಡಿಫ್ರೆನ್ಸ್ ಏನೇನು ಹೇಳ್ಬೋದು ಒಂಚೂರು ವರ್ಕಿಂಗ್ ಪ್ರೋಸೆಸ್ಸಲ್ಲಿ ಡೈರೆಕ್ಷನ್ ಡಿಪಾರ್ಟ್ಮೆಂಟು?
ಇಲ್ಲ, ನಾನು ನೀವು 3 ಸ್ಟೇಟಲ್ಲಿ ವರ್ಕ್ ಮಾಡಿರೋದ್ರಿಂದ ಇನ್ನೂ ಯಾವುದೇ ಲ್ಯಾಂಗ್ವೇಜ್ ಆದ್ರೂ ಏನಾದ್ರೂ ವರ್ಕಿಂಗ್ ನೇಚರ್ ಸೇಮ್ ಇರುತ್ತೆ. ಡೈರೆಕ್ಷನ್ ಡಿಪಾರ್ಟ್ಮೆಂಟಿಗೆ ಬೇರೆ ಎಲ್ಲೂ ಚೇಂಜ್ ಇರಲ್ಲ. ಟ್ರೀಟ್ಮೆಂಟ್ ಚೇಂಜ್ ಇರ್ಬೋದು ಅಷ್ಟೇ ಹೊರತು ವರ್ಕಿಂಗ್ ನೇಚರ್ ಎಲ್ಲ ತಲೆನೂ ಸೇಮ್ ಇರ್ತದೆ. ಕಂಟಿನ್ಯೂಟಿ ಎಲ್ಲ ತಲೆನೂ ಕಾಸ್ಟ್ಯೂಮ್ ನೋಡ್ಕೊಳೋದು, ಎಲ್ಲ ತಲೆ ಆರ್ಟ್ ಡಿಪಾರ್ಟ್ಮೆಂಟ್ ನೋಡ್ಕೊಳೋದು, ಎಲ್ಲ ತಲೆ ಆರ್ಟಿಸ್ಟ್ನ ಕರ್ಕೊಂಬರೋದು, ಎಲ್ಲ ಸೇನ್ ಮಾಡೋದು, ಸೀನ್ಗೆ ಏನು ಬೇಕೋ ಅದಕ್ಕೆ ಒದಗಿಸ್ಕೋದು, ಎಲ್ಲ ತಲೆನೂ ಸೇಮೇ ಇರುತ್ತೆ. ಯಾವುದೇನು ಡಿಫ್ರೆನ್ಸ್ ಇರಲ್ಲ. ವರ್ಕಿಂಗ್ ನೇಚರ್ ಎಲ್ಲ ತಲೆನೂ ಎಡಿಟ್ ಜಾಬ್ದು ಸೇಮ್ ಟು ಸೇಮ್ ಇರುತ್ತೆ.
ಕ್ರೆಡಿಟ್ಸ್ ಕೊಡಲ್ಲ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಮತ್ತು ರೈಟರ್ಸ್. ಆವಾಗ ಏನನ್ಸುತ್ತೆ ನಿಮಗೆ? ಕ್ರೆಡಿಟ್ಸ್ ಇರಲ್ಲ ಈ ಯೂಟ್ಯೂಬಲ್ಲೇ ಆಗಲಿ ಪೋಸ್ಟಲ್ಲೇ ಆಗಲಿ.
ಇಲ್ಲ, ನಾನು ನೋಡಿದ ಎಲ್ಲ ತಲೆನೂ ಇರುತ್ತೆ. ಬಟ್ ಇನ್ ಕೇಸ್ ಅಲ್ಲಿ ಇಲ್ಲ ಅಂತಂದ್ರೆ ಅದ್ರ ಅರ್ಥ ಅವ್ರು ಫುಲ್ ಆಗಿ ಮಾಡಿರಲ್ಲ ಅಂತ ಅರ್ಥ. ಈಗ ನಿಮ್ಮ ಹತ್ರ ಯಾರನ್ನ ಹೇಳ್ಕೊಂಡಿರ್ತೀರಿ, ಸಿನಿಮಾ ನಾನು ಕೆಲಸ ಮಾಡೀನಂತೆ, ಅಪ್ ಟು ಶೂಟಿಂಗ್ ಕಂಪ್ಲೀಟ್ ಕುಂಬಳಕಾಯಿ ಹೊಡೆಯೋ ತನಕ ಇದ್ರಾ ಅಂತ ಕೇಳಿ. ಇಲ್ಲ, ಒಂದು ಶೆಡ್ಯೂಲ್ ಮಾಡಿ, ಒಂದು ಶೆಡ್ಯೂಲ್ ಮಾಡಿದ್ರೆ ಯಾರು ಕೊಡಲ್ಲ. ಪೂರ್ತಿ ಸಿನಿಮಾ ಕೆಲಸ ಮಾಡಿದ್ರೇ ಕ್ರೆಡಿಟ್ಸ್ ಕೊಡೋದು. ಹಂಗೂ ಕ್ರೆಡಿಟ್ಸ್ ಕೊಟ್ಟಿಲ್ಲ ಅಂತಂದ್ರೆ ಅದು ಪರ್ಸನಲ್ ಅವ್ರದ್ದು ಅವ್ರದ್ದು ಏನೋ ಆಗಿರುತ್ತೆ, ಅಷ್ಟು ಬಿಟ್ರೆ ಇಲ್ಲ. ನನಗೆ ಗೊತ್ತಿರೋ ಪ್ರಕಾರ ಎಲ್ಲಿ ತನಕ ಒಬ್ಬ AD, ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್ ಒಂದು ಸಿನಿಮಾ ಸ್ಟಾರ್ಟಿಂಗ್ ಇಂದ ಎಂಡ್ ತನಕ ಕಂಪ್ಲೀಟ್ ಕೆಲಸ ಮಾಡಿದಾನಂದ್ರೆ ಪಕ್ಕ ಪೇಮೆಂಟ್ ಕೊಡ್ಲೇ ಇದ್ರೂ ಪರವಾಗಿಲ್ಲ, ಕ್ರೆಡಿಟ್ಸ್ ಮಾತ್ರ ಕೊಟ್ಟೆ ಕೊಡ್ತಾರೆ. ಕ್ರೆಡಿಟ್ಸ್ ಕೊಡ್ಲಾರ್ದಂಗೆ ಎಲ್ಲಿದ್ದ ಡೈರೆಕ್ಟರ್ ಎಲ್ಲಿ ಇಲ್ಲ, ಪಕ್ಕ ಕೊಟ್ಟೆ ಕೊಡ್ತಾರೆ.
ಅಂದರೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಯಾರಾದರೂ ಜಾಯಿನ್ ಆಗ್ಬೇಕಾದ್ರೆ ಒಂದು ಬೇಸಿಕ್ ನಾಲೆಡ್ಜ್ ಏನಿರ್ಬೇಕು, ಎಕ್ಸ್ಪೀರಿಯನ್ಸ್?
ಸಿನಿಮಾ ಸೆನ್ಸ್ ಅಷ್ಟೇ, ಸಿನಿಮಾ ಸೆನ್ಸ್ ಅಷ್ಟೇ. ನಿನ್ನ ಸಿನಿಮಾ ಸೆನ್ಸ್, ಕತೆ, ನಿನ್ನ ಕತೆನ ಎಷ್ಟು ಬೇಗ ಅರ್ಥ ಮಾಡ್ಕೊಂತೀಯ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಟಕ್ಕನ ಕತೆ ಹೇಳಿದ ಕೂಡಲೇ ಇದು ಯಾವ ಜಾನರು, ಇದು ಏನು ರಾಂಗ್ ಇದೆ, ಅದು ನಿನ್ನ ಕಾಮನ್ ಸೆನ್ಸ್. ಇನ್ನ ಒರಿಜಿನಲ್ ಆಗಿ ಹೇಳ್ಬೇಕಂದ್ರೆ ಕಾಮನ್ ಸೆನ್ಸ್, ಎಜುಕೇಶನ್ಗಿಂತ ಕಾಮನ್ ಸೆನ್ಸ್. ಎಷ್ಟು ಚೆನ್ನಾಗಿ ಜಡ್ಜ್ ಮಾಡ್ತೀಯ ಕತೆನ, ಇದು ಕತೆ ಈ 2024 ಅಲ್ಲಿ, 25 ಅಲ್ಲಿ ಈ ಟೈಮ್ನಲ್ಲಿ ವರ್ಕೌಟ್ ಆಗುತ್ತಾ, ಈ ಪೀರಿಯಡ್ನಲ್ಲಿ ಈ ಸಿನಿಮಾ ಈ ಕತೆ ಮಾಡಿದ್ರೆ ವರ್ಕ್ ಆಗುತ್ತಾ, ಅಷ್ಟು ಕಾಮನ್ ಸೆನ್ಸ್ ಇದ್ರೆ ಸಾಕು. ನೀನ್ ಕಲಿಯೋ ಒಂದು ಆಸೆ, ಆಸಕ್ತಿ, ಕಾಮನ್ ಸೆನ್ಸ್ ಜೊತೆಗೆ ನೀನು ಎಷ್ಟು ಕಲಿತಿ, ಅದ್ರ ಒಳಗಡೆ ಎಷ್ಟು ನುಗ್ಗುತ್ತಿ, ಇನ್ನ ಏನೇನು ತಿಳ್ಕೊಂತಿ, ಡಿಪಾರ್ಟ್ಮೆಂಟ್ಗಳು ಯಾವ ಥರ ಹ್ಯಾಂಡಲ್ ಮಾಡ್ತಿ, ಆರ್ಟಿಸ್ಟ್ನಾಗಿರ್ಬೋದು, ಒಂದು ಸೀನ್ ಕ್ರಿಯೇಟ್ ಮಾಡಕತ್ತಾರ, ಒಂದು ಸೀನ್ ತೆಗಿತಾ ಇದೀವಿ ಅಂದ್ರೆ ಅದು ಬ್ಯಾಕ್ಗ್ರೌಂಡ್ ಏನಿರ್ಬೇಕು, ಏನೇನು ಬೇಕು, ಯಾವ ಥರ ವರ್ಕ್ ಮಾಡಬೇಕು, ಅದ್ರ ಒಂದು ಕಾಮನ್ ಅದು ನಾಲೆಜು ಅದೆಷ್ಟು ಚೆನ್ನಾಗಿ ಕಲ್ತ್ಕೊಂತೀಯ ನೀನು ಅಷ್ಟು ನಿನ್ನ ಸಿನಿಮಾಗೆ ಯೂಸ್ ಆಗುತ್ತೆ ಅಷ್ಟೇ. ಬೇರೆ ಸಿನಿಮಾಗೆ ಯೂಸ್ ಆಗೋದಲ್ಲ, ನಿನ್ನ ಸಿನಿಮಾಗೆ ಯೂಸ್ ಆಗುತ್ತೆ. ಅಸಿಸ್ಟೆಂಟ್ ಡೈರೆಕ್ಟರ್ ಅಂದ್ರೆ ಒಂದು ನೆಕ್ಸ್ಟ್ ಡೈರೆಕ್ಟರ್ ಆಗೋನಲ್ವಾ, ಸೊ ಅವ್ನ ಸಿನಿಮಾಗೆ ಎಷ್ಟು ಬೇಕಾಗುತ್ತೋ ಇನ್ನೊಬ್ರು ಸಿನಿಮಾದಲ್ಲಿ ಕಲ್ತ್ಕೊಂಡು ಹೋಗೋದೇ ಅಷ್ಟೇ.